ಜನತಾ ಪಾರ್ಟಿ ಒಟ್ಟಿಗೆ ಸಿಂಧಿಯವರು ಅಧ್ಯಕ್ಷರು ಅಧ್ಯಕ್ಷರಾಗಿದ್ದರು ಶ್ರೀನಿವಾಸ್ ಪ್ರಸಾದ್ ಕೂಡ ಇತ್ತು ಆಗಿನಿಂದ ಪರಿಚಯ ಎಪ್ಪತ್ತೇಳರಲ್ಲಿ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿದರು ಆಮೇಲೆ ಎಪ್ಪತ್ತೆಂಟರಲ್ಲಿ ವಿಧಾನಸಭೆಗೂ ಸ್ಪರ್ಧೆ ಮಾಡಿದ್ರು چنوے پاجی آئی آپ بہشا مدل کا کانگریس کی ودھا سر مجھے کانگریس پک وی சாகிர் ஒம்பைநூற எம்பத்தே இஸ்வனில் சுனாவணை ஆய் ஜனதா பார்ட்டி வர்ற ஓதமே சிதைநூற எம்பத்திர பார்லிமெண்ட்டுக்கு பார்லிமெண்ட்ல அவரு ಕಾಂಗ್ರೆಸ್ ಸೇರಿದ ಮೇಲೆ ನಾವು ಜನತಾದ ಜನತಾ ಪಾರ್ಟಿನಲ್ಲಿ ಬಂದವರು ಆದರೆ ನಾವಿಬ್ಬರು ಬೇರೆ ಬೇರೆ ಪಕ್ಷಗಳಲ್ಲಿದ್ದರೂ ಕೂಡ ಪರಸ್ಪರ ಗೌರವ ಮತ್ತು ಸ್ನೇಹ ಇದ್ದೇ ಇರ್ತಿತ್ತು ಅವರು ಕಾಂಗ್ರೆಸ್ ಎಂ ಪಿ ಆದಾಗ ನಾನು ಎರಡು ಬಾರಿ ಹೋಗಿದ್ದೀನಿ ಅವರ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದು ಬಹಳ ಜನ ಯುವ ಆಗ ಪಕ್ಷ ಭೇದ ಮರುತಿ ಎಲ್ಲರೂ ಕೂಡ ಸೇರೋರು ಶ್ರೀನಿವಾಸ್ ಪ್ರಸಾದ್ ಮನೆಯಲ್ಲಿ ಅಂದ್ರೆ ಅಷ್ಟರ ಮಟ್ಟಿಗೆ ಒಡನಾಟ ಸ್ನೇಹ ಬೇರೆ ಬೇರೆ ಪಕ್ಷದಲ್ಲಿದ್ರು ಕೂಡ ಇಟ್ಕೊಂಡಿದ್ರು ಪರಸ್ಪರ ಗೌರವಿಸ್ತಕ್ಕಂಥ ಇತ್ತು ಯಾಕಂತಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಶ್ರೀನಿವಾಸ್ ಪ್ರಸಾದ್ ಅವರು ಒಬ್ಬ ಮನುಷ್ಯ ಮನುಷ್ಯತ್ವದ ಬಗ್ಗೆ ಗೌರವವನ್ನು ಇಟ್ಟುಕೊಂಡಿದ್ರು ಹಾಗಾಗಿ ಆ ಸ್ನೇಹ ಹಾಗೇ ಮುಂದುವರಿತಕ್ಕಂಥದ್ದು ಬೇರೆ ಬೇರೆ ಪಕ್ಷಗಳಲ್ಲಿ ಆಮೇಲೆ ಅವರು ಜೆ ಡಿ ಯು ಪಕ್ಷದಲ್ಲಿ ಜಾತಿ ಬಂಡರ ಜೊತೆ ಚೆನ್ನಾಗಿದ್ರು ಜೆ ಡಿ ಹೋದ್ರು ಆಮೇಲೆ ವಾಜಪೇಯಿ ಅವರು ಸರ್ಕಾರದಲ್ಲಿ ಬಂತಿದ್ರು ಅವರು ಏನೇ ಬೇರೆ ಇದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಇದೆಯಲ್ಲ ಹರಕೆ ಮಾರು ಹೋಗಿದ್ರು ಅದಕ್ಕೆ ಪದ್ಧತಿ ಸಂವಿಧಾನದ ಬಗ್ಗೆ ಅದು ಉಳಿಬೇಕು ರಕ್ಷಣೆ ಆಗಬೇಕು ಅಂತಕ್ಕಂಥದ್ರಲ್ಲಿ ಬಹಳ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡಿದೆ ಈಗಾಗಲೇ ದ್ವಾರಕನಾಥ್ ಹೇಳಿದ್ರಲ್ಲ ವೆಂಕಟಾಚಲನವರ ಅಧ್ಯಕ್ಷತೆಯಲ್ಲಿ ರಿವ್ಯೂ ಕಮಿಟಿ ಆಗಿತ್ತು ಸಂವಿಧಾನ ಬಗ್ಗೆ ಆ ಪತ್ರ ಬರೆದಿದ್ರು ಶ್ರೀನಿವಾಸ ಪ್ರಸಾದ್ ಅವರು ಯಾವುದೇ ಕಾರಣಕ್ಕೆ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗಬಾರ್ದು ಯಾಕೆಂದ್ರೆ ಸಂವಿಧಾನದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಸಮಾನ ಅವಕಾಶಗಳನ್ನು ಕೊಡಬೇಕು ಎಲ್ಲರಿಗೂ ಯಾವುದೇ ಜಾತಿ ಇರ್ಬೋದು ಯಾವುದೇ ಧರ್ಮ ಅದನ್ನು ಕೊಡಬೇಕು ಅನ್ನೋದರಲ್ಲಿ ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದವರು ಬದ್ಧತೆಯನ್ನು ಇಟ್ಕೊಂಡಿದ್ದವರು ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯಕ್ಕೆ ಭದ್ರವಾಗಿತ್ತು ಅದಕ್ಕೋಸ್ಕರನೇ ಯಾರಿಗೆ ರಾಜಕಾರಣದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಗಾಂಧೀಜಿ ಈ ವಿಚಾರಗಳ ಬಗ್ಗೆ ಕ್ಲಾರಿಟಿ ಇರ್ತದೆ ಅವರೆಲ್ಲರೂ ಕೂಡ ಮನುಷ್ಯತ್ವ ಪರವಾಗಿರ್ಲಿಕ್ಕೆ ಸಾಧ್ಯ ಮನುಷ್ಯತ್ವ ಧರ್ಮದಿಂದ ಜಾತಿಯಿಂದ ಬರ್ತಕ್ಕಂಥದ್ದಲ್ಲ ಅದು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬರ್ತದೆ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಇದರಲ್ಲಿ ಮನುಷ್ಯ ಮನುಷ್ಯನನ್ನ ಪ್ರೀತಿಸತಕ್ಕಂಥ ಪ್ರವೃತ್ತಿಯನ್ನು ಶ್ರೀನಿವಾಸ ಪ್ರಸಾದ್ ಅವರು ಬೆಳೆಸಿಕೊಂಡಿದ್ರು ಈಗ ನಾನು ಅವರು ಒಟ್ಟಿಗೆ ಇದ್ದೀವಿ ಬೇರೆ ಬೇರೆ ಇದ್ದೀವಿ ರಾಜಕೀಯದಲ್ಲಿ ಆದರೆ ಯಾವತ್ತೂ ಕೂಡ ಸ್ನೇಹಕ್ಕೆ ತೊಡಕಾಗಿರಲಿಲ್ಲ ರಾಜಕೀಯವಾಗಿ ಟೀಕೆ ಮಾಡ್ತಾ ಇದ್ರಿ ಹೇಳಿದ್ರಲ್ಲ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡ್ತಕ್ಕಂಥದ್ದು ಬೇರೆ ಬೇರೆ ಪಕ್ಷದಲ್ಲಿದ್ದಾಗ ಅಧಿಕಾರದಲ್ಲಿದ್ದಾಗ ತಪ್ಪು ಮಾಡಿದಾಗ ಆ ಟೀಕೆಗಳನ್ನು ಮಾಡ್ತಕ್ಕಂಥದ್ದು ಸ್ವಾಭಾವಿಕ ರಾಜಕೀಯದಲ್ಲಿ ಇದ್ದೇ ಇರ್ತದೆ ನನ್ನನ್ನು ಅನೇಕ ಸಾರಿ ಟೀಕೆ ಮಾಡಿದ ನಾನು ಶ್ರೀನಿವಾಸ ಪ್ರಸಾದ್ ಬಗ್ಗೆ ಅನೇಕ ಸಾರಿ ಮಾತಾಡಿದ್ದೆ ಆದರೆ ಸ್ನೇಹಕ್ಕೆ ಯಾವೊಂದು ಧಕ್ಕೆ ಬಂದಿದೆ ಅದಕ್ಕೆ ನಾನು ಮದೇವಪ್ಪನವ್ರಿಗೆ ಹೇಳಿದೆ ಮದೇವಪ್ಪ ಮತ್ತು ಇವರಿಗೆಲ್ಲ ವೆಂಕಟೇಶ್ ಇವರಿಗೆಲ್ಲ ಹೋಗಿ ಸಾರಿ ಶ್ರೀನಿವಾಸ ಪ್ರಸಾದ್ ಮಾತಾಡ್ರಿ ಅಂತ ಚುನಾವಣೆಗೋಸ್ಕರ ಮಾತಾಡಲಿಲ್ಲ ಅವರು ನಿವೃತ್ತಿ ಅಂತ ಘೋಷಣೆ ಮಾಡಿದ್ದಾರೆ ಅವರ ಹೀರಿನಲ್ಲಿ ಹಾಗಾಗಿ ಒಂದ್ಸಾರಿ ಹೋಗಿ ನೀವೆಲ್ಲ ಹೋಗಿ ಮಾತಾಡಿ ಅಂತ ಹೇಳಿದೆ ನಾವು ಯತೀಂದ್ರ ಮಹದೇವಪ್ಪ ವೆಂಕಟೇಶು ಲಕ್ಷ್ಮಣ ಅವರೆಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದ್ದೆ ರಾಜಕೀಯ ಏನು ಮಾತಾಡಬೇಡಿ ಅಂತ ಹೇಳಿದ್ರು ಅದಾದಮೇಲೆ ನಾನು ಭೇಟಿ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ ಆ ದೇವಪ್ಪನವರು ಇಲ್ಲ ಭೇಟಿ ಮಾಡಿ ಒಂದ್ಸಾರಿ ಅವರು ರಾಜಕೀಯದ ನಿವೃತ್ತಿಯಾಗಿದ್ದಾರೆ ಅಂತ ಹೇಳಿದ್ರು ನಾನು ಆಮೇಲೆ ಹೋಗಿ ಭೇಟಿ ಮಾಡಿದೆ ಭೇಟಿ ಮಾಡಿದಾಗ ಬಹುಶಃ ಇಂದಿನ ಸ್ನೇಹ ಹೇಗಿತ್ತು ಅದೇ ರೀತಿ ಮಾತಾಡೋದು ಸುಮಾರು ಅರ್ಧ ಗಂಟೆ ಅದು ಹನ್ನೆರಡನೇ ತಾರೀಕಿಗೆ ಬೇಕು ಅಂತ ಅನ್ಸುತ್ತೆ ಸ್ವಂತ ಮದುವೆ ಹನ್ನೆರಡನೇ ತಾರೀಕು ನಾನು ಇಷ್ಟು ಜಲ್ದಿ ನಮ್ಮ ಹಗಲ್ತಾರೆ ಅಂತ ನನ್ಗೆ ಅನ್ಸುದಿಲ್ಲ ಅವತ್ತು ಮಾತಾಡೋದಕ್ಕೆ ಸುಮಾರು ಅರ್ಧ ಗಂಟೆಗೆ ಅವತ್ತು ನಾವು ಎಲ್ಲ ಹುಬ್ಳೆ ಉಭಯ ಕುಶ್ಲೋಪರಿ ಎಲ್ಲ ಮಾತಾಡಿ ರಾಜಕೀಯ ಎಲ್ಲ ಮಾತಾಡಿ ಆಮೇಲೆ ನಾನು ಕೂಡ ಅವರಿಗೆ ಚುನಾವಣೆಯಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳಲಿಲ್ಲ ಕೊನೆಯಲ್ಲಿ ಸಾಧ್ಯವಾದರೆ ಹೇಳ್ರಿ ಅಂತ ಹೇಳಿದೆ ನಾವು ರಾಜಕೀಯವಾಗಿ ಮಾತಾಡಲಿಲ್ಲ ಅವರು ರಾಜಕೀಯವಾಗಿ ಮಾತಾಡಲಿಲ್ಲ ಬಟ್ ಅವರಿಗೆ ಕೊನೆಯಲ್ಲಿ ಸ್ವಲ್ಪ ಅವರಿಗೆ ರಾಜಕೀಯವಾಗಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ ಅಂತ ಅನಿಸ್ತಿತ್ತು ಅಂತ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ ರೀತಿಯಲ್ಲಿ ಮಾತಾಡ್ತಾ ಇದ್ರು ಯಾಕಂತಂದ್ರೆ ಅವರು ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ತಕ್ಷಣ ತೀರ್ಮಾನ ತಗೊಬಿಡೋರು ಸ್ವಾಭಿಮಾನಕ್ಕೆ ಯಾವುದೇ ಪಕ್ಷದಲ್ಲಿರ್ಲಿ ಆದಾಗ ಮಾತ್ರ ತೀರ್ಮಾನ ತಗೊಳ್ಳೋರು ಮಾದೇವಪ್ಪನವ್ರು ಹೇಳಿದ್ರಲ್ಲ ರಾಜಕೀಯದಲ್ಲಿ ಸ್ವಾಭಿಮಾನ ಬಾರದಕ್ಕೆ ಅದು ದಲಿತರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ಬಡವರಿಗೆ ಸ್ವಾಭಿಮಾನ ಇರಲೇಬೇಕು ಸ್ವಾಭಿಮಾನ ಮಾತ್ರ ನಾವು ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಿ ಹೋದ್ರೆ ಗುಲಾಂಗಿರಿ ಕೇಳಿರೋಮೆ ಇದೆಯಲ್ಲ ಅದು ಇದು ಮಾಡ ಪ್ರಸಾದ್ ಗೆ ಆ ಗುಲಾಮ್ ಗಿರಿ ಕೀಳಿರುಮೆ ಇರಲಿಲ್ಲ ಇದನ್ನ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಒಂದು ಸಜ್ಜನ ಎರಡನೇದು ಮನುಷ್ಯತ್ವ ಇದ್ದಂಥವ್ರು ಮೂರನೇದು ಸ್ನೇಹಕ್ಕೆ ಬೆಲೆ ಕೊಡ್ತಕ್ಕಂಥ ಮನುಷ್ಯತ್ವ ಗೌರವ ಇದು ಬಹಳ ಮುಖ್ಯ ಎಲ್ಲ ಗುಣಗಳು ಕೂಡ ಶ್ರೀನಿವಾಸ ಪ್ರಸಾದ್ನಲ್ಲಿ ಇದ್ದೋ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಎಷ್ಟೇ ರಾಜಕೀಯವಾಗಿ ಬೇ ದೂರ ದೂರ ಇದ್ದರೂ ಕೂಡ ಯಾವತ್ತೂ ಕೂಡ ಸ್ನೇಹಕ್ಕೆ ಧಕ್ಕೆಯಾಗಿ ರೀತಿಯಲ್ಲಿ ನಡ್ಕಂಡಿರ್ಲಿಲ್ಲ ಇದು ಹೋಗಿದ್ರೆ ನಾನು ಹೋದಾಗ ಅವರು ಮುಖ ಕೊಟ್ಟು ಮಾತಾಡ್ತಾನೆ ಇರಲಿಲ್ಲ ನಾನು ಹೋದ ಅಷ್ಟೇ ಅಭಿಮಾನದಿಂದ ಅಷ್ಟ ಅಷ್ಟೇ ಗೌರವದಿಂದ ಸ್ನೇಹದಿಂದ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅದೇ ನನ್ನ ಕೊನೆ ಭೇಟಿ ಮಾತಾಡಿದ್ದು ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೆ ನೋಡಲಿಕ್ಕೆ ಆಸ್ಪತ್ರೆಯಲ್ಲಿ ಅಷ್ಟೊತ್ತಿಗೆ ಅವರು ಮಾತಾಡೋ ಪರಿಸ್ಥಿತಿಲಿ ಅವ್ರ ಮಗಳಿದ್ರು ಮಾತಾಡ್ತಕ್ಕಂಥ ಕರೆದು ನಾನು ಮಾತಾಡದೆ ಕಷ್ಟ ಅಂತ ಹೇಳೋರು ಡಾಕ್ಟ್ರು ಕಷ್ಟ ಆಗುತ್ತೆ ಬಟ್ ಬದುಕರ ಉದ್ದಕ್ಕೂ ಕೂಡ ಬದುಕರ ಉದ್ದಕ್ಕೂ ಕೂಡ ಬಡವರ ಪರವಾದಂಥ ಧ್ವನಿಯಾಗಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಬಂದಾಗ ಅದರ ವಿರುದ್ಧ ಇರತಕ್ಕಂಥ ಪ್ರೀತಿ ಇವೆಲ್ಲವೂ ಕೂಡ ಇತ್ತು ಮನುಷ್ಯ ಮನುಷ್ಯರಾಗಿ ಒದುಕಬೇಕು ಅಂತಕ್ಕಂಥ ವಿಚಾರ ಇತ್ತು ಅವರಲ್ಲಿ ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವರು ಬಹುಶಃ ನಮ್ಮೆಲ್ಲರಿಗೂ ಕೂಡ ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ ಬಹುಶಃ ಹಳೇ ತಲೆಮಾರಿನ ರಾಜಕಾರಣಿಗಳು ಆ ಕೊಂಡಿ ಹೊತ್ತು ರಾಜಕೀಯದಲ್ಲಿ ಕಳಚೋಯಿತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಇವರು ಒಬ್ಬ ಹಳೇ ತಲೆಮಾರಿನ ರಾಜಕಾರಣಿ ಆ ಕೊಂಡಿ ಕಳಚಿದೆ ಅವರ ವಿಚಾರ ಇದೆಯಲ್ಲ ಅವರು ಹೋರಾಟ ಮಾಡಿದಂಥ ಬದುಕಿದೆಯಲ್ಲ ಅದು ನಮಗೆಲ್ಲರಿಗೂ ಕೂಡ ಆದರ್ಶ ಆಗಬೇಕು ವಿಶೇಷವಾಗಿ ಯುವಕರಿಗೆ ಆದರ್ಶ ಆ ಗುಣವನ್ನು ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ಆಧರಿಸ್ತೇನೆ ಶ್ರೀನಿವಾಸ್ ಪ್ರಸ್ತಾವ ಅವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ ಅವರು ಯಾವ ವಿಚಾರಗಳಿಗೆ ಭದ್ರರಾಗಿ ಬದುಕಿನದು ಜೀವನ ಮಾಡೋದು ಮತ್ತೆ ಅವರು ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ರು ಸಾವು ಹುಟ್ಟು ಸಾವು ಮತ್ತೆ ಇದೆಯಲ್ಲ ಸಮಯ ಇದೆಯಲ್ಲ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ ಎಷ್ಟು ಜನಪರವಾಗಿ ಬದುಕಿದ್ದು ಅನ್ನೋದು ಬಹಳ ಮುಖ್ಯ ನಾವು ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ವೋ ಇಲ್ಲೋ ಅಂತಕ್ಕಂಥದ್ದು ಬಹಳ ಮುಖ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ರು ಅಂತಕ್ಕಂಥ ಮತ್ತೆ ಅವರ ಶ್ರೀಮತಿ ಅವರವರ ಏನೇ ರಾಜಕೀಯವಾಗಿ ಸಾಧನೆ ಮಾಡಬೇಕಾದ್ರೂ ಕೂಡ ಅವರ ಅವರು ಪರವಾಗಿ ನಿಂತಿರ್ತಕ್ಕಂಥ ಗುಣ ಇದೆಯಲ್ಲ ಅದು ಬಹಳ ಮುಖ್ಯ ಕೇವಲ ಅದಕ್ಕೆ ಒಬ್ಬ ವ್ಯಕ್ತಿಯ ಯಶಸ್ಸಿಗೆ ಅವರ ಅದರ ಹಿಂದೆ ಒಬ್ಬ ಇರ್ತಾರೆ ಅವರ ಪತ್ನಿ ಇರ್ತಾರೆ ಅಂತಕ್ಕಂಥದ್ದು ಅದೇ ರೀತಿ ಶ್ರೀಮತಿ ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಜೀವನದಲ್ಲಿ ಅವರ ಜೊತೆಯಲ್ಲಿ ಇದ್ದು ಮನೆಯವರೆಗೂ ಕೂಡ ಅವರ ಹಿತವನ್ನು ಬಯಸಿದ್ದಂಥವರು ಅವರು ಕೂಡ ಇವತ್ತು ಇದ್ದಾರೆ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದ ಎಲ್ಲ ಸದಸ್ಯರಿಗೆ ಅವರ ಸಾವಿನ ದುಃಖವನ್ನು ಬಳಸ್ತಕ್ಕಂಥ ಶಕ್ತಿ ಕೊಡಲಿ ಶ್ರೀನಿವಾಸ ಅವರವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಲೀ